ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಸಂಚಿಕೆಯಲ್ಲಿ ನಮ್ಮ ಶತ್ರುಗಳನ್ನು ಸ್ನೇಹಿತರಾಗಿ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಒಂದು ವಿಚಾರವನ್ನು, ಮಂತ್ರತಂತ್ರ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೆ. ಕಲಿಯುಗದಲ್ಲಿ ಒಳ್ಳೆ ಸ್ನೇಹಿತರು ಇಲ್ಲ ಅಂದರೆ ಶತ್ರುಗಳು ಜಾಸ್ತಿ ಇರ್ತಾರೆ ಅಂತ ಅರ್ಥ. ಅದರಲ್ಲೂ ಈ ವರ್ಷ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಮನೆಗೊಬ್ಬ ಶತ್ರು ಉಟ್ಕೊಂಡಿರ್ತಾನೆ. ನಮ್ಮ ಕುಟುಂಬದಲ್ಲೇ ಶತ್ರು, ನಮ್ಮ ಫ್ರೆಂಡ್ಸಲ್ಲೊಬ್ಬ ಶತ್ರು, ನಮ್ಮ ಬಂಧು ಬಳಗದಲ್ಲೇ ಶತ್ರುಗಳು, ಆಫೀಸಲ್ಲಿ ಶತ್ರು, ಬಿಸ್ನೆಸ್ ಮಾಡೋ ಜಾಗದಲ್ಲಿ ಶತ್ರು, ನಾವೆಲ್ಲೆಲ್ಲಿ ವ್ಯವಹಾರ ಮಾಡ್ತೀವೋ ಅಲ್ಲೆಲ್ಲ ಶತ್ರುಗಳು ಸೃಷ್ಟಿಯಾಗ್ಬಿಟ್ಟಿರ್ತಾರೆ. ಶತ್ರು ಬಯಸದೇ ಬಂದ ಭಾಗ್ಯ. ಶತ್ರುಗಳು ಬರ್ತಾರೆ ಅಂದರೆ ನಾವು ಹೇಳಿ ಕೇಳಿ ಹಂಗೆ ಶತ್ರು ಬಾರಪ್ಪ ಅಂತ ಪ್ರಾರ್ಥನೆ ಮಾಡಲ್ಲ ನಾವು. ಇವತ್ತು ನನಗೊಬ್ಬ ಶತ್ರು ಉಟ್ಕೊಳ್ಳಿ, ಮುಂದ್ಲ ವಾರ ಒಬ್ಬ ಶತ್ರು ಬರಲಿ ಅಂತ ನಾವು ಯಾವ ದೇವ್ರಿಗೂ ಪೂಜೆ ಮಾಡಲ್ಲ, ಪ್ರಾರ್ಥನೆ ಮಾಡಲ್ಲ. ಇದು ಬಯಸದೇ ಬಂದಂಥ ಭಾಗ್ಯ, ಶತ್ರುಗಳ ಆಗಮನ, ಶತ್ರುಗಳ ಆವಾಹನೆ. ಆದರೆ ಒಳ್ಳೆ ಸ್ನೇಹಿತರು ಸಿಗೋದು ಕಷ್ಟ ಇವತ್ತಿನ ದಿವಸ. ಯಾಕೆಂದರೆ ಒಂದು ನಮ್ಮ ದುಡ್ಡನ್ನೇ ಖರ್ಚು ಮಾಡಿ ನಮಗೆ ಕೆಟ್ಟ ಬುದ್ಧಿ ಕಲಿಸುವಂಥ ಸ್ನೇಹಿತರಿದ್ದಾರೆ. ಈಗ ನನ್ನ ದುಡ್ಡೇ ಖರ್ಚು ಮಾಡಿಸ್ಬಿಟ್ಟು ನನ್ನ ಕಡೆಯಿಂದನೇ ಖರ್ಚು ಮಾಡಿಸೋದೆಲ್ಲ, ಸ್ಮೋಕು ಡ್ರಿಂಕ್ಸು ಎಲ್ಲ ಮಾಡಿ ಕಲಿಸ್ಬಿಡ್ತಾರೆ ನನಗೇನೆ. ಇನ್ನೊಂದು ಥರ ಶತ್ರು ಅವ್ರ ದುಡ್ಡನ್ನ ಖರ್ಚು ಮಾಡಿ ನನಗೆಲ್ಲ ಕಲಿಸ್ಬಿಡ್ತಾರೆ. ಈ ಥರ ಜನರು ಇದ್ದಾರೆ. ಸ್ನೇಹಿತರೊಳಲ್ಲೇ ತುಂಬ ಶತ್ರುಗಳಿದ್ದಾರೆ. ಸ್ನೇಹಿತರು ಅಂತೀವಿ, ಅವನೇ ನಮ್ಗೆ ಶತ್ರು, ಜೊತೆಲೇ ಸ್ನೇಹಿತ ಆಗಿರ್ತಾನೆ, ಹೊಟ್ಟೆ ಉರಿ ಸಂಕಟ ಅವನಿಗೆ, ಬೆಳೀತದನ್ನ lakshmi srinivas ಅಂತೇಳಿ. ಶತ್ರು ನಮ್ಮ ಜೊತೆಲೇ ಇರ್ತಾನೆ ಸ್ನೇಹಿತರ ರೂಪದಲ್ಲಿ. ಈ ಥರ ದೋಷಗಳೆಲ್ಲ ತೆಗೆದಾಕೋದು ಹೇಗೆ ನಮ್ಮ ಜಾತಕದಿಂದ ಅನ್ನೋದನ್ನು ನಾನು ನಿನ್ನೆ ಸಂಚಿಕೆಯಲ್ಲಿ ಒಂದೊಳ್ಳೆ ಬೀಜ ಮಂತ್ರದಿಂದ ಅದನ್ನು ಆ ವೈಬ್ರೇಷನ್ನ ಕಿತ್ತಾಕೋದು ಹೇಗೆ ಅಂತ ನಾನು ನೆನ್ನೆ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ಸಂಚಿಕೆಯಲ್ಲಿ ತುಂಬ ಬೆಳಿಬೇಕು, ಪ್ರಸಿದ್ಧಿ ಆಗಬೇಕು ಅಂತ ಆಸೆ, ಒಳ್ಳೆ ಸೇವೆ ಮಾಡಿ ಪ್ರಸಿದ್ಧಿ ಆಗಬೇಕು ಅಂತ ಆಸೆ, ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾವಂತನಾಗಬೇಕು ಅಂತ ಆಸೆ, ಒಳ್ಳೆ ವ್ಯಾಪಾರ ಮಾಡಿ ಒಳ್ಳೆ ವ್ಯಾಪಾರಸ್ಥನಾಗಬೇಕು ಅಂತ ಆಸೆ, ಒಳ್ಳೆ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿ ಒಳ್ಳೆ ಆ್ಯಕ್ಟರ್ ಆಗಬೇಕು ಅಂತ ಆಸೆ, ಚೆನ್ನಾಗಿ ಸಂಗೀತ ಹಾಡಿ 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 ಒಳ್ಳೆ ದೊಡ್ಡ ಸಂಗೀತಗಾರನಾಗಬೇಕು ಅಂತ ಆಸೆ, ಒಳ್ಳೆ ಡ್ಯಾನ್ಸರ್ ಆಗಬೇಕು ಅಂತ ಆಸೆ, ಒಳ್ಳೆ ಹೋಟ್ಲು ಮಾಡಿ ದೊಡ್ಡ ಹೋಟ್ಲಿಸ್ಟ್ ಅಂತ ಕರ್ಸ್ಕೋಬೇಕು ಅಂತ ಒಂದು ಆಸೆ, ಒಳ್ಳೆ ರೈತನಾಗಬೇಕು ಅಂತ ಆಸೆ, ಒಳ್ಳೆ ಏನು ವಾಕ್ಚಾತುರ್ಯನ ಪಡಿಬೇಕು ಅಂತ ಆಸೆ. ಜೀವನದಲ್ಲಿ ನನ್ನದೇ ಆದಂಥ ಕ್ಷೇತ್ರದಲ್ಲಿ ಪ್ರಸಿದ್ಧಿ ಆಗಬೇಕು, ವಿಖ್ಯಾತನಾಗಬೇಕು, ಸುಪ್ರಸಿದ್ಧನಾಗಬೇಕು ಅನ್ನೋದೊಂದು ಆಸೆ ಇರುತ್ತೆ. ನಾನೊಬ್ಬ ದೊಡ್ಡ ರೌಡಿ ಆಗಬೇಕು ಅಂತ ಅವನಿಗೊಂದು ಆಸೆ ಇರ್ತದೆ. ರೌಡಿಸಮಲ್ಲೇ ಪ್ರಸಿದ್ಧಿ ಆಗಬೇಕು, ಅವನ ಹೆಸರು ಕೇಳಿದ್ರೆ ಇಡೀ ಜಗತ್ತಲ್ಲಿ ನಡಗಬೇಕು, ಅವನ ಹೆಸರು ಕೇಳ್ತಿದ್ದಂಗೆ ಎಲ್ಲರೂ ನಡಗಬೇಕು, ಆ ಲೆವೆಲ್ಗೆ ರೌಡಿ ಬೆಳಿಬೇಕು ಅಂತ ಆಸೆ ಅವನಿಗೆ, ರೌಡಿಗೆ. ಕೆಲವರು ಒಳ್ಳೆ ಸ್ಪೋರ್ಟ್ಸ್, ಅದು ಕಬಡ್ಡಿ ಇರ್ಬೋದು, ಸ್ವಿಮ್ಮಿಂಗ್ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಬ್ಯಾಸ್ಕೆಟ್ಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಯಾವುದೋ ಒಂದು ಸ್ಪೋರ್ಟ್ಸಲ್ಲಿ ಪ್ರಖ್ಯಾತನಾಗಬೇಕು, ಪ್ರಸಿದ್ಧಿ ಆಗಬೇಕು, ವಿಖ್ಯಾತನಾಗಬೇಕು ಅಂತ ಆಸೆ. ಒಳ್ಳೆ ಶಿಲ್ಪಿ ಆಗಬೇಕು ಅಂತ ಆಸೆ. ಒಳ್ಳೆ ಆರ್ಟಿಸ್ಟು, ಚಿತ್ರ ಬರೆಯೋದ್ರಲ್ಲಿ ಎಕ್ಸ್ಪರ್ಟ್ ಆಗಬೇಕು ನಾನು, ಪ್ರಸಿದ್ಧಿ ಆಗಬೇಕು, ಹೆಸರು ಪಡಿಬೇಕು, ಇಡೀ ಜಗತ್ತಿಗೆ famous ಆಗಬೇಕು ಅನ್ನೋದೊಂದು ಆಸೆ. ಈ ಥರ ಆಸೆ ಆಕಾಂಕ್ಷೆಗಳು ಇಟ್ಕೊಂಡು ನಾವು ಬದುಕ್ತೀವಿ ಜೀವನದಲ್ಲಿ. ನಾನು ಒಳ್ಳೆ ಫಿಲಮಲ್ಲಿ ಆ್ಯಕ್ಟರ್ ಆಗಬೇಕು, ಒಳ್ಳೆ ಹೀರೋ ಆಗಬೇಕು ಅಂತ ಆಸೆ ಅವನಿಗೆ. ನನಗೆ ಹೈಟ್ ಇದೆ, ಒಳ್ಳೆ ವೆಯ್ಟ್ ಇದ್ದೀನಿ, ರೂಪ ಇದೆ, ಒಳ್ಳೆ ಕಲರ್ ಇದೆ, ಚೆನ್ನಾಗಿ ಆ್ಯಕ್ಟ್ ಮಾಡ್ತೀನಿ, ಆದರೆ famous ಆಗ್ತಾ ಇಲ್ಲ ನಾನು. ತುಂಬ ಚೆನ್ನಾಗಿ ಹಾಡ್ತೀನಿ ನಾನು, ಆದರೆ famous ಆಗ್ತಿಲ್ಲ. ತುಂಬ ಚೆನ್ನಾಗಿ ಕ್ರಿಕೆಟ್ ಆಡ್ತೀನಿ, ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ, ಒಳ್ಳೆ ಕ್ರಿಕೆಟ್ ಪ್ಲೇಯರ್ ನಾನು, ಆದರೆ ನಾನು ಫೇಮಸ್ಸೇ ಆಗ್ತಿಲ್ಲ. ಒಳ್ಳೆ ಆರ್ಟಿಸ್ಟ್ ನಾನು, ಚಿತ್ರ ಬರೆಯೋದಲ್ಲೇ ಆಗಲಿ ಯಾವುದಲ್ಲೇ ಆಗಲಿ ಒಳ್ಳೆ ಆರ್ಟಿಸ್ಟ್ ನಾನು, ಆದರೆ ನಾನು famous ಆಗ್ತಿಲ್ಲ. ಈ ಥರ ಒಂದು ಶ್ರಮಕ್ಕೆ ತಕ್ಕಂತೆ ಪ್ರಸಿದ್ಧಿ, ಶ್ರಮಕ್ಕೆ ತಕ್ಕಂತೆ ಹೆಸರು, ಶ್ರಮಕ್ಕೆ ತಕ್ಕಂತೆ ಹಣ ನಮಗೆ ಬರ್ತಿಲ್ಲ. ಕಾರಣ ನಮ್ಮ ಸುತ್ತಮುತ್ತಲಿರೋ ಪರಿಸರ, ನಮ್ಮ ಆ ಪರಿಸರದೊಳಗಿರೋ ಶತ್ರುಗಳು, ಆ ಪರಿಸರದಲ್ಲಿ ನಾನು ಎಷ್ಟೋ ಜನ ಕಾಲು ತುಳಿತಾರೆ, lakshmi srinivas ಮೇಲ್ ಬರಬಾರ್ದು, ಮೇಲ್ ಬರಬಾರ್ದು, ಬೆಳಿಬಾರ್ದು, ಅವ್ರು ನನಗೆ ಜನ್ಮ ಕೊಟ್ಟಿಲ್ಲ, ಊಟ ಕೊಟ್ಟಿಲ್ಲ, ಬಟ್ಟೆ ಕೊಟ್ಟಿಲ್ಲ, ಮನೆ ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ, ಅವ್ರು ನನ್ನ ಬೆಳೆಸೋಕ್ಕೆ ಏನು ಕೊಟ್ಟಿಲ್ಲ, ನಾನು ಬೆಳಿಬಾರ್ದು, ನನ್ನನ್ನು ತುಳಿಬೇಕು. ಈ ಥರ ಒಂದು ಥರ್ಡ್ ಕ್ಲಾಸ್ ಮೆಂಟ್ಯಾಲಿಟಿ ಇರುವಂಥ ಜನರು ಜಗತ್ತಲ್ಲಿ ಭಾಳಷ್ಟು ಜನ ಇದ್ದಾರೆ. ಕೆಲವೊಮ್ಮೆ ನಾವು ಯೋಚನೆ ಮಾಡಿದಾಗ, ನಾನು ಯಾಕೆ ಇಷ್ಟೆಲ್ಲ ಕಷ್ಟಪಡ್ತೀನಿ, ನಾನು ಬೆಳೀತಿಲ್ಲ ಅಂದರೆ ನಾನು ಇನ್ನೂ ತಪ್ಪು ಮಾಡ್ತಿದ್ದೀನ, ಅಥವಾ ನಾನೇ ಸರಿ ಇಲ್ವಾ, ನಾನು ಮಾಡ್ತಿರೋ ಕೆಲಸನೇ ಸರಿ ಇಲ್ವಾ, ಅಥವಾ ನಾನು ಮಾಡೋ ಕೆಲಸ ಈ ಸಮಾಜಕ್ಕೆ ಬೇಕಾಗಿಲ್ವಾ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಬಂದ್ಬಿಡ್ತದೆ.
ಮೊನ್ನೆ ಯಾರೋ ಒಂದು ಹುಡುಗ ತುಂಬ ಚೆನ್ನಾಗಿ ಓದ್ತಾ ಇದ್ದಾನೆ, ಭಾಳ ಚೆನ್ನಾಗಿ ಓದ್ತಾ ಇದ್ದಾನೆ. ಒಂದು ಕೂಡು ಕುಟುಂಬ, ಆ ಕೂಡು ಕುಟುಂಬದಲ್ಲಿ ತಮ್ಮನ ಮಗ ತುಂಬ ಚೆನ್ನಾಗಿ ಓದಿ ಒಳ್ಳೆ ಎಲ್ಲದರಲ್ಲೂ ರ್ಯಾಂಕ್ ಬರ್ತಾ ಇದ್ದಾನೆ. ಅಣ್ಣನ ಹೆಂಡ್ತಿ, ನನ್ನ ಮಗ ರ್ಯಾಂಕ್ ಬರಲ್ವಲ್ಲ, ನನ್ನ ಮಗ ಚೆನ್ನಾಗಿ ಓದ್ತಾ ಇಲ್ವಲ್ಲ ಅಂತೇಳಿ ಗಂಡನ ತಮ್ಮನ ಮಗನಿಗೆ ಓದ್ದೇವ್ರಂಗೆ ಮಾಡೋದು, ಅವ್ನಿಗೇನೇನೋ ಕೆಲಸ ಹೇಳೋದು, ಅವ್ನ ಮೂಡೆ ಚೇಂಜ್ ಮಾಡೋದು. ಕೊನೆಗೆ ಏನು ಮಾಡ್ತಾ ಇದ್ದ ದೊಡ್ಡಮ್ಮ ಆ ಮಗುಗೆ ತನ್ನ ಗಂಡನ ತಮ್ಮನ ಮಗನಿಗೆ ಕುಡಿಯೋದು ಕಲ್ತ್ಕೋ, ಸೇದು ಕುಡಿಯೋ ಎಲ್ಲ ಮಾಡು ಅನ್ನೋದನ್ನ ಹೇಳ್ಕೊಡ್ತಾಳಂತೆ. ಏ ಚೆನ್ನಾಗಿ ಕುಡಿಯೋ, ಓದಕ್ಕೆ ಚೆನ್ನಾಗಿರ್ತದೆ, ನೆನ್ಪು ಬರ್ತದೆ, ಸ್ಮೋಕ್ ಮಾಡೋ, ಚೆನ್ನಾಗಿ ಏನೋ ಓದಿದೆಲ್ಲ ನೆನಪಿರ್ತದೆ. ಈ ಥರ ದೊಡ್ಡಮ್ಮ. ಯಾಕೆ ತನ್ನ ಮಗ ಓದ್ತಿಲ್ವಲ್ಲ, ತನ್ನ ಮಗ ಓದ್ತಿಲ್ಲ ಚೆನ್ನಾಗಿ, ನನ್ನ ಗಂಡನ ತಮ್ಮ ಚೆನ್ನಾಗಿ ಓದ್ತ, ಅವನು ಮಗನ ಸಮಾನ, ಅವನು ರ್ಯಾಂಕ್ ಬರ್ತಾ ಇದ್ದಾನೆ ಅಂತ ಹೊಟ್ಟೆ ಕಿಚ್ಚಿಗೆ ತನ್ನ ಮಗ ಓದ್ತಿಲ್ಲ ಅಂತೇಳಿ ಆ ಮಗುನ್ನೇ ತುಳಿಯೋದು, ಆ ಮಗು ಕೆಟ್ಟ ಅಭ್ಯಾಸ ಮಾಡಿಸೋದು, ಕೆಟ್ಟೋ ಸವಾಸಕ್ಕೆ ಹೋಗು ಅಂತ ಹೇಳೋದು, ಕೆಟ್ಟೋರ್ನೇ ತಂದು ಅವನಿಗೆ ಸ್ನೇಹಿತರಂಗೆ ಮಾಡೋದು. ಎಂಥ ವಿಚಿತ್ರ ಹೆಂಗಸು ನೋಡಿ ಜಗತ್ತಲ್ಲಿ. ಆದರೂ ಅವನ ಜಾತಕದಲ್ಲಿ ಏನಿದೆ, ಫಸ್ಟ್ ರ್ಯಾಂಕ್ ಬರಬೇಕು, famous ಆಗಬೇಕು ಅಂತ ಜಾತಕದೆ. ಅವಳು ಕೆಟ್ಟದನ್ನು ಕಲಿಸ್ಬೋದು, ಕೆಟ್ಟ ಮಾತಾಡ್ಬೋದು, ಕೆಟ್ಟ ಜಾಗಕ್ಕೆ ಕಲಿಸ್ಬೋದು, ಆದರೆ ಆ ಜಾತಕನ ಕ್ಲೀನ್ ಮಾಡೋಕ್ಕೆ ಶಕ್ತಿ ಅವಳಲ್ಲಿಲ್ಲ. ಅದಕ್ಕೆ ನಾವು ಯಾರು ಜೀವನದಲ್ಲಿ ಆಟ ಆಡಬಾರ್ದು. ಅವ್ರ ಹಣೆ ಬರ ಏನಿರೋದು ನಡೀತದೆ, ಅದು ಬದಲಾಯಿಸೋ ಯೋಗ್ಯತೆ ನಮಗಿಲ್ಲ. ಸುಮ್ಮನೆ ನಾವು ಕೈ ಹಾಕ್ಬಿಟ್ಟು ಮಾನ ಮರ್ಯಾದೆ ಕಳ್ಕೊಂಡ್ಬಿಡ್ತೀವಿ. ಕೊನೆಗೆ ಅವಳು ಬಯಸ್ಕೊಂಡ್ಲು, ಏನು ದೊಡ್ಡಮ್ಮ ಆಗಿ ನನ್ನ ಮಗನಿಗೆ ಈ ರೀತಿಯೆಲ್ಲ ಹೇಳ್ಕೊಡ್ತೀಯ ನೀನು, ನೀನಂತ ಹೆಂಗೆ ಸುತ್ತೆ. ಇದೊಂದು ಸಣ್ಣ ವಿಚಾರಕ್ಕೆ ಗಲಾಟೆ ಆಗಿ ಅವ್ರ ಮನೆ ಬಿಟ್ಟು ಬೇರೆ ಕಡೆ ಬಂದುಬಿಟ್ರು, ಕೂಡು ಕುಟುಂಬದಲ್ಲಿ ಇದ್ದದ್ದು ನೋಡಿ. ಈಗ ಅವಳು ಗಂಡ ಹೆಂಡತಿ ಬೇರೆ, ಅದು ಮಗು ಕರ್ಕೊಂಡು ಬೆಂಗಳೂರು ಬಂದು ಸೇರಿಕೊಂಡ್ರು. ಇದನ್ನ ಯಾಕೆ ಕೇಳ್ತೀನಿ ಅಂದರೆ, ಒಂದು famous ಆಗಿ ಹೊರಟಾಗ ನೂರಾರು ಜನ ನಮ್ಮನ್ನು ತುಳಿತಾರೆ, ನೂರಾರು ಜನ ನಮಗೆ ಮಾಟ mantra ಮಾಡ್ತಾರೆ, ನೂರಾರು ಜನ ದೃಷ್ಟಿ ಹಾಕ್ತಾರೆ, ನೂರಾರು ಜನ ನಮ್ಗೆ ಹಿಂಸೆ ಕೊಡ್ತಾರೆ. ಪ್ರಪಂಚದಲ್ಲಿ ಅಂದರೆ ಈ ಜಗತ್ತಲ್ಲಿ, ಈ ಸಮಾಜದಲ್ಲಿ ಯಾರಾದರೂ ತುಂಬ ಚೆನ್ನಾಗಿ ಹೆಸರು ಮಾಡ್ತಿದ್ದಾರೆ, ಬೆಳೀತಿದ್ದಾರೆ, ಒಳ್ಳೇದು ಮಾಡ್ತಿದ್ದಾರೆ ಸಮಾಜಕ್ಕೆ ಅನ್ನೋದು ಕಂಡ್ರೆ ಕೆಲವು ಹೊಟ್ಟೆ ಉರಿ, ಭಾಳ ಹೊಟ್ಟೆ ಉರಿ ಪಡ್ತಾರೆ. ಬೆಳೆದು ಬಿಟ್ರೆ, ಪ್ರಸಿದ್ಧಿ ಆಗಿಬಿಟ್ರೆ ಅಂತ ಒಂದು ಭಯ ಅವ್ರಿಗೆ, ಸಂಕಟ. ಅವ್ರ ಜಾಗದಲ್ಲಿ ಪ್ರಸಿದ್ಧಿ ಆಗೋದು ತುಂಬ ಹೆಸರು ತಗೊಳ್ಳೋಂಥ ಯೋಗ ಇಲ್ಲ ಅವ್ರ ಜಾತಕದಲ್ಲಿ. ಅಂಥದ್ದು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿಲ್ಲ ಅಂಥವ್ರು. ಮಾಡಿರೋರಿಗೆ ಅವಕಾಶ ಮಾಡಿಕೊಡಲ್ಲ ಬೆಳೆಯೋದಕ್ಕೆ. ನನ್ನ ಪರ್ಸ್ನಲ್ ಲೈಫಲ್ಲೇ ನಾನು ಯಾರೋ ಬಗ್ಗೆ ಮಾತಾಡೋದಿಲ್ಲ. ನನ್ನ ಪರ್ಸ್ನಲ್ ಲೈಫಲ್ಲಿ, ನನ್ನ ಒಂದು ವೈಯಕ್ತಿಕ ಜೀವನದಲ್ಲಿ ನನ್ನ ಸ್ವಂತ ತಂದೆ, ನನ್ನ ತಂದೆ ಓಡಾಡ್ತವ್ರು ಕೆಲವರೊಬ್ಬರು ನಾನು ಬೆಳಿಬಾರ್ದು ಅಂಥೇಳಿ ನನಗೆ, ನಾನು ಇಂಜಿನಿಯರಿಂಗ್ ಓದಬಾರ್ದು, ಮತ್ತು ನಾನು ತುಂಬ ಬೆಳಿಬಾರ್ದು, ಅಕಸ್ಮಾತ್ ನಾನೇನಾದರೂ ಬೆಳೆದ್ರೆ ಅವ್ರಿಗೇನು ತೊಂದರೆ ಆಗುತ್ತೋ ಗೊತ್ತಿಲ್ಲ, ನನ್ನ ಮೇಲೆ ತುಂಬ ಪ್ರಯೋಗಗಳು ಮಾಡಿದ್ರು, ಮಾಟಮಂತ್ರ ಪ್ರಯೋಗ ನಾನು ಓದುವಾಗ. ಇವತ್ತು ಅವ್ರ ಮಕ್ಕಳು ಯಾರೂ ಚೆನ್ನಾಗಿಲ್ಲ, ಮಾಡಿದವ್ರ ಮಕ್ಕಳು ಯಾರೂ ಚೆನ್ನಾಗಿಲ್ಲ.
ಭಾಳಷ್ಟು ನಮಗೆ ತೊಂದರೆಗಳನ್ನು ಕೊಟ್ಟರು. ನಾನು ಬೆಳೀತಿದ್ದಂಗೆ ಭಾಳಷ್ಟು ತೊಂದರೆಗಳು ಬಂತು ನನಗೆ. ಇಂಜಿನಿಯರಿಂಗ್ ಓದಲೇಬಾರ್ದು, ಅವ್ನು ಬೆಳೀಬಾರ್ದು, ಹಾಗೆ ಹೀಗೆ ಅಂತೇಳಿ ಸ್ವಂತ ನಮ್ಮ ತಂದೆ ಓಡಾಡ್ತೋರಲ್ಲೇ ಕೆಲವರೆಲ್ಲ ಈ ಥರ ಎಲ್ಲ ಮಾಡಿ ನಾನು ನಮ್ಮ ತಂದೆಗೆ ಹೇಳಿದೆ, ಅವ್ರು ಏನೇ ಮಾಡಿದ್ರು ನನ್ನ ಹಣೆ ಬರೆದ್ರು ಜಾತಕ ಚೇಂಜ್ ಮಾಡೋಕ್ಕಾಗಲ್ಲ, ಜಾತಕನೇ ಗೊತ್ತಿಲ್ಲ, ಅವ್ರ ಕೈ ಹಾಕೋಕ್ಕಾಗಲ್ಲ ಜಾತಕಕ್ಕೆ, ಬೇರೆ ಹೊರಗಡೆ ಬೇರೆ ಮಾಡ್ಬೋದು ಅಂತ ಮಾಟ ಮಂತ್ರಗಳೆಲ್ಲ ಮಾಡಿದ್ರು. ನಾನು ಬೆಳೆಯುವಾಗ, ನಾನು ಓದುವಾಗ. ಎರಡನೇದು, ನಾನು ಈ ಒಂದು ಸಂಸ್ಥೆಯನ್ನು Shirdi Sai Biksha Kendra ಅನ್ನೋ ಸಂಸ್ಥೆ 24 ವರ್ಷದಿಂದ ಕಟ್ಟಿ ಹಗಲು ರಾತ್ರಿ ಅದಕ್ಕೆ ಶ್ರಮಪಟ್ಟು ಎಷ್ಟೋ ಸಲ ನಿದ್ದೆ ಬಿಟ್ಟಿದ್ದೀನಿ, ಎಷ್ಟೋ ಸಲ ಊಟ ಬಿಟ್ಟಿದ್ದೀನಿ, ಎಷ್ಟೋ ಸಲ ನಾನೆಲ್ಲ ಶ್ರಮ ಹಾಕಿ ಈ ಒಂದು ಸಂಸ್ಥೆನ ಈ ಲೆವೆಲ್ ತರಬೇಕು, ನಾನು ಸಮಾಜಕ್ಕೆ ಗೋ ಸೇವೆ, ಸಮಾಜ ಸೇವೆ, ಗುರು ಸೇವೆ ಮಾಡಬೇಕು ಅನ್ನೋ ಹಂಬಲ. ಬೇರೆ ಏನೂ ಇಲ್ಲ. ನಾನು ಲಾಡ್ಜ್ ಕಟ್ಟಬೇಕು, ಬಂಗ್ಲೆ ಕಟ್ಟಬೇಕು, ಕರೋಡ್ಪತಿ ಆಗಬೇಕು ಅಂತ ನನಗೆ ಆಸೆ ಇಲ್ಲ. ಏನಾದ್ರು ಜನಕ್ಕೆ ಬದುಕಿದ್ದೀನಿ ನಾನು ಈ ಭೂಮಿ ಮೇಲೆ, ನಾನು ಈ ಭೂಮಿ ಮೇಲೆ ಹುಟ್ಟಿದ್ದೀನಿ ಅನ್ನೋದಕ್ಕೆ ಪ್ರೂಫ್ ಏನು ಅಂತ ಕೇಳ್ತಾನೆ ಮೇಲ್ಗಡೆ ಒಬ್ಬ ಚಿತ್ರಗುಪ್ತ. ನೀನು ಇದ್ದೆಲ್ಲಪ್ಪ 50, 60, 70, 80 ವರ್ಷ ಬೆಂಗಳೂರಲ್ಲಿ ವಾಸ ಮಾಡ್ಕೊಂಡಿದ್ದೆ, ನೀನೇನು ಸಾಧಿಸಿ ಬಂದಿದ್ಯಾ ಸತ್ತ ಮೇಲೆ ಅಂತ ಕೇಳಿದಾಗ ಸತ್ತ ಮೇಲೆ ಚಿತ್ರಗುಪ್ತ, ನಾನು 4 ಜನಕ್ಕೆ ಒಂದಷ್ಟು ಜ್ಞಾನಾರ್ಚನೆ ಮಾಡಿದ್ದೀನಿ, ಗೋ ಸೇವೆ ಮಾಡೋದು ಹೇಗೆ, ಸಮಾಜ ಸೇವೆ ಮಾಡೋದು ಹೇಗೆ, ಗುರು ಸೇವೆ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಟ್ಟು ಬಂದಿದ್ದೀನಿ ಅಂತ ಧೈರ್ಯವಾಗಿ ನಾನು ಹೇಳೋವಂಥ ಒಂದು ಶಕ್ತಿ ನನ್ನಲ್ಲಿ ಬರಬೇಕು ಅಂತ ಹೇಳಿ ನನ್ನ 27 ವರ್ಷದ IT industry ಕೆಲಸನ ರಿಸೈನ್ ಮಾಡಿ ದೊಡ್ಡ ದೊಡ್ಡ MNC company ಕೆಲಸ ಮಾಡ್ತಾಯಿದ್ದೆ ನಾನು, ಸಾಫ್ಟ್ವೇರ್ ಇಂಜಿನಿಯರಿಂಗ್ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ರಿಸೈನ್ ಮಾಡಿ ಈ ಸಂಸ್ಥೆಗೋಸ್ಕರ ನಾನು ಬೆಳೆಸಬೇಕು. ಸಮಾಜದಲ್ಲಿ ಇವತ್ತು ಡಾಕ್ಟರ್ ಕೈಲಿ ಆಗದೇ ಇರುವಂಥದ್ದು, ಎಷ್ಟೋ ಜನ ಜ್ಯೋತಿಷ್ ಕೈಲಿ ಆಗದೇ ಇರುವಂಥದ್ದು, ಎಷ್ಟೋ ವಾಸ್ತುಗಳಿಂದ ಆಗದೇ ಇರುವಂಥದ್ದು, ಕೇವಲ mudra mantra ಯಂತ್ರ ತಂತ್ರದಿಂದ ತಾವೇ ಸ್ವಂತ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ ತನ್ನ ಕರ್ಮಗಳನ್ನು ಶಾಪಗಳನ್ನು ಕಳ್ಕೊಳ್ಳುವಂಥ ಸೊಸೈಟಿಯನ್ನು ಸೃಷ್ಟಿ ಮಾಡಬೇಕು ಅಂತ ಹೇಳಿ ಈ ಸಂಸ್ಥೆನ ಹುಟ್ಟಾಕಿ ಬರ್ತಿರ್ಬೇಕಾದ್ರೆ ಕೆಲವು ಜ್ಯೋತಿಷ್ಯ ಹೇಳೋರು ಲಕ್ಷ್ಮೀ srinivas ಸರಿಯಿಲ್ಲ ಅಂತ ನನ್ನ ಸಂಸ್ಥೆಯಲ್ಲಿ ಕೆಲಸ ಮಾಡೋರಿಗೆ, ನಮ್ಮ ಸಂಸ್ಥೆಯಲ್ಲಿ ಸೇವೆ ಮಾಡೋರಿಗೆ ವಶೀಕರಣ ಮಾಡಿಕೊಂಡು ಲಕ್ಷ್ಮೀ srinivas ಸರಿ ಇಲ್ಲ, ಅವನ mantra ಸರಿ ಇಲ್ಲ, ಅವನ ಮುದ್ರೆ ಸರಿ ಇಲ್ಲ, ಅವನ tantra ಸರಿ ಇಲ್ಲ, ಅವನೇನೂ ಸರಿ ಇಲ್ಲ, ಅವನೇ ಸರಿ ಇಲ್ಲ ಅಂತ ಹೇಳಿ ಕೆಲವರಿಗೆಲ್ಲ ನಮ್ಮ ಬಗ್ಗೆ ಅಪಪ್ರಚಾರ ಮಾಡಿಸಿ ನನ್ನ ಮೇಲೆ ಶತ್ರು ಥರ ಮಾಡೋ ಥರ ಮಾಡಿದ್ರೆ ಕೆಲವು ಜ್ಯೋತಿಷ್ಯರು. ಅವರೆಲ್ಲ ನೋಡಿದ್ರೆ ಜ್ಯೋತಿಷ್ಯ ಹೇಳೋರು. ಒಬ್ಬ ಜ್ಯೋತಿಷ್ಯ ಈ ಥರ ಹೇಳಿ ಇನ್ನೊಬ್ಬ ವ್ಯಕ್ತಿನ ತುಳಿತಾನೆ, ಅವನೆಂಥ ಜ್ಯೋತಿಷ್ಯ, ಅದೆಂಗೆ ಅವನಿಗೆ ವಿದ್ಯೆ ಸಿದ್ಧಿ ಆಗತ್ತೆ, ಅವನೆಂಗೆ ಅವ್ನು ಹೇಳಿದಲ್ಲ ಸತ್ಯ ಆಗತ್ತೆ? ಈ ಥರ ಕೆಟ್ಟ ಮನಸ್ಸಿನಲ್ಲಿರೋ ಭಾವನೆಯಿಂದ ಅವನೊಬ್ಬ ಜ್ಯೋತಿಷಿ ಒಬ್ಬ ಶಾಸ್ತ್ರ ಹೇಳ್ತಾನೆ ಅಂದರೆ ಎಂಥದ್ದು ನೋಡಿ. ನನ್ನನ್ನು ತುಳಿಯೋಕ್ಕೆ ಒಬ್ಬ ಜ್ಯೋತಿಷ್ಯ, ಅವನು ಜ್ಯೋತಿಷ್ಯ ನನ್ನ ಮುಂದಿಲ್ಲ, ಅವನಿಂದ ಒಂದಷ್ಟು ಜನ ನಮ್ಮ ಹುಡುಗರನ್ನೇ ಇಟ್ಕೊಂಡು ನನ್ನ ಮೇಲೆ ಬೀಳೋದು, ಏನು ಮಾಡ್ಕೊಳಕ್ಕಾಗಲ್ಲ ಅವರು. ಒಬ್ಬ ಡಾಕ್ಟರ್ಗೆ ಇನ್ನೊಬ್ಬ ಡಾಕ್ಟರ್ ವೈರಿ, ಒಬ್ಬ ಜ್ಯೋತಿಷ್ಯಗೆ ಇನ್ನೊಬ್ಬ ಜ್ಯೋತಿಷ್ಯ ವೈರಿ, ಒಬ್ಬ ಪುರೋಹಿತರಿಗೆ ಇನ್ನೊಬ್ಬ ಪುರೋಹಿತ ವೈರಿ, ಕಾಂಪಿಟೇಷನ್ ಇದೆ ಇವತ್ತಿನಲ್ಲಿ. ಇಂಥದ್ದೆಲ್ಲ ಹೆಂಗೆ ಬೆಳೆಯೋಕ್ಕಾಗತ್ತೆ? ಅವ್ರು ನನ್ನ ಸಂಸ್ಥೆ ಥರ ಕಟ್ಟೋಕ್ಕಾಗಲ್ಲ, ನಾನು ಮಾಡೋ ಕೆಲಸ ಅವ್ರಿಗೆ ಮಾಡೋಕ್ಕಾಗಲ್ಲ. ನಾನು ಇಲ್ಲೇನು ಜ್ಯೋತಿಷ್ಯ ಹೇಳ್ತಿಲ್ಲ, ನಾನು ಹೇಳ್ತಾ ಇರೋದು ಪ್ರತಿಯೊಬ್ಬರೂ ಮನೆಯಲ್ಲಿ ಒಬ್ಬ ಮಾಂತ್ರಿಕನಿರಬೇಕು, ಒಬ್ಬ ತಾಂತ್ರಿಕನಿರಬೇಕು, ಒಬ್ಬ ಯಾಂತ್ರಿಕನಿರಬೇಕು, ಒಬ್ಬರು ಅಗ್ನಿಹೋತ್ರಿ ಇರಬೇಕು, ಒಬ್ಬರು mudra ಸ್ಪೆಷಲಿಸ್ಟ್ ಇರಬೇಕು. ಆಗ ನೀವು ಯಾವ ಜ್ಯೋತಿಷ್ಯ, ವಾಸ್ತು, ಆಸ್ಪತ್ರೆ ಎಲ್ಲೂ ಹೋಗೋದು ಬೇಡ, ನೀವೇ ಮನೆಗೆ ಮಹಾನ್ ಪವಾಡ ಪುರುಷರಾಗ್ತೀರಿ ಅಂತ. ನಾವ್ಯಾರು ಪವಾಡ ಪುರುಷರನ್ನು ಆಗಬಾರ್ದು. ನಮ್ಮ mudra ಮಂತ್ರ ತಂತ್ರದಿಂದಲೇ ನಾವೇ ಪವಾಡ ಪುರುಷರಾಗಬೇಕು, ನಮ್ಮಲ್ಲೇ ಪವಾಡಗಳಾಗಬೇಕು. ನಾವು ಪವಾಡ ಪುರುಷರು ಹುಡ್ಕೊಂಡು ಹೋಗಬಾರ್ದು, ಪವಾಡ ಮಾಡೋರ ಹತ್ರ ಹೋಗಬಾರ್ದು. ನಮಗೆ ಆ ಪವಾಡ ಶಾಶ್ವತ ಇರೋದಿಲ್ಲ, ಅದಕ್ಕೂ ಒಂದು ಎಕ್ಸ್ಪೈರಿ ಡೇಟ್ ಇರ್ತದೆ. ಆಶೀರ್ವಾದಕ್ಕೆ ಪವಾಡಕ್ಕೆ ಒಂದು ಲಿಮಿಟೇಷನ್ ಇರ್ತದೆ. ನಾವೇ ಪವಾಡ ಪುರುಷರಾಗ್ಬಿಟ್ರೆ ನಮ್ಗೇನೋ ಕಷ್ಟ ಬಂತು, ಅರ್ಜೆಂಟಾಗಿ ಆ ಪವಾಡ ಪುರುಷ ಹತ್ರ ಹೋಗೋಕ್ಕಾಗಲ್ಲ, ಒಂದು mudra mantra ತಂತ್ರ yantra ಮಾಡ್ಕೊಂಡು ನಾವೇ ಅದನ್ನು ಪರಿಹಾರ ಯಾಕೆ ಮಾಡ್ಕೋಬಾರ್ದು? ಅವನ ಹತ್ರ ಹೋಗೋ ಬದಲು ಅಲ್ಲಿಗೆ ಹೋಗ್ಬೇಕಾದ್ರೆ ಎಷ್ಟು ದುಡ್ಡು ಖರ್ಚು, ಎಷ್ಟು ಶ್ರಮ, ಎನರ್ಜಿ ಎಲ್ಲ. ಅದಕ್ಕೆ ಮನೆಗೊಬ್ಬ ಪವಾಡ ಪುರುಷರಾಗಬೇಕು. ಆ ದೃಷ್ಟಿಕೋನದಲ್ಲಿ ನಾನು ಸಂಸ್ಥೆ ಕಟ್ಟಿ ಸೇವೆ ಮಾಡ್ತಿರ್ಬೇಕಾದ್ರೆ ನಂಗೆ ನೂರಾರು ಜನ ತುಳಿತಾರೆ, ನನಗೆ ಮಾಟ ಮಂತ್ರ ಮಾಡಿಸ್ತಾರೆ, ನಮ್ಮಲ್ಲಿರೋನೇ ನಮಗೆ ಹೆತ್ತು ಕಟ್ತಾರೆ, ನಮ್ಮಲ್ಲಿರೋನೇ ನಮಗೆ ಶತ್ರುವಾಗಿ ಮಾಡ್ತಾರೆ. ಆದರೆ ಅವ್ರು ಏನು ಮಾಡಿದ್ರು ಪ್ರಯೋಜನ ಇಲ್ಲ. ಯಾಕೆಂದರೆ ನನ್ನ ಜಾತಕನ ಅವರು ತುಳಿಯೋಕ್ಕಾಗಲ್ಲ, ನನ್ನ ಜಾತಕಕ್ಕೆ ಬೆಂಕಿ ಇಡೋಕ್ಕಾಗಲ್ಲ, ನನ್ನ ಜಾತಕಕ್ಕೆ ಮಾಟ ಮಂತ್ರ ಮಾಡೋಕ್ಕಾಗಲ್ಲ. ಚಪ್ಪಲ ಅಷ್ಟೇ. ಒಂದು ಅದು ರಿವರ್ಸ್ ಆಗ್ತಾ ಇರ್ತದೆ ಅವ್ರಿಗೇನೆ. ಅವ್ರ ಯೋಗ್ಯತೆ, ಒಂದು ಸಂಸ್ಥೆ ಕಟ್ಟ ಯೋಗ್ಯತೆ ಇಲ್ಲ, ಒಂದು ಜ್ಞಾನಾರ್ಚನೆ ಇನ್ನೊಬ್ರಿಗೆ ಒಂದು ಒಳ್ಳೇದು ಹೇಳ್ಕೊಡ್ಬೇಕು ಅನ್ನೋದು ಯೋಗ್ಯತೆ ಇಲ್ಲ. ಇವತ್ತು ಗೊತ್ತಿದ್ರು ಕೂಡ ಹೇಳ್ಕೊಡೋದಿಲ್ಲ ಜನ ಅಂಥದ್ದಿದೆ. ಅವನು ಆ ಜಾತಿಯವನಪ್ಪ, ಅವನು ಕೀಳ್ ಜಾತಿ, ಅವನು ಅಂಥವನು, ಇವನು ಇಂಥವನು, ಅವನು ಇದೆಲ್ಲ ಮಾಡ್ತಾನೆ, ಅವನಿಗೆ ಕೆಟ್ಟ ಚಟಗಳಿವೆ. ಕೆಟ್ಟ ಚಟದಿಂದ ಬಿಡಿಸೋರು ಯಾರು ಮತ್ತೆ? ಕೆಟ್ಟ ಚಟ ಇರೋರು ಹಂಗೆ ಬಿಟ್ಬಿಡೋದಾ? ಅವನು ಆ ಜಾತಿ ಕೀಳ್ ಜಾತಿ ಅನ್ನೋನು ಹಂಗೆ ಇರೋದಾ? ನೀವು ಮೇಲ್ಜಾತಿಯಲ್ಲಿ ಹುಟ್ಟಿ ಏನು ಮಾಡಿದ್ದೀರಿ? ಮೇಲ್ಜಾತಿಯಿಂದ ಏನು ಜಗತ್ತಿಗೇನು ನಿಮ್ಮ ಕೊಡುಗೆ? ನಿಮ್ಮ ವಂಶ ಗೋತ್ರಕ್ಕೆ ಏನು ಕೊಡುಗೆ? ನೀವು ಹುಟ್ಟಿ ಬಾಳಿ ಬದುಕಿರೋ ಮನೆಗೆ ನಿಮ್ಮಿಂದ ಏನು ಕೊಡುಗೆ? ಜಗತ್ತಿಗೇನು ಕೊಟ್ಟಿದ್ದೀವಿ? ಸ್ವಾರ್ಥಿಗಳಾಗಿದ್ದೀವಿ. ಸ್ವಾರ್ಥಿ ಆದವನಿಗೆ ಇನ್ನೊಬ್ಬರನ್ನ ತುಳಿಯೋದೇ ಹಂಬಲ. ಎಷ್ಟೋ ಜನ ಮಾಟ ಮಂತ್ರ ಮಾಡ್ತಾರೆ, ಅವ್ನು ಬೆಳಿಬಾರ್ದು, ಓದಬಾರ್ದು, ಡ್ಯಾನ್ಸ್ ಮಾಡಬಾರ್ದು, ಆ್ಯಕ್ಟಿಂಗ್ ಮಾಡಬಾರ್ದು, ಕೆಲಸ ಸಿಗಬಾರ್ದು, ಅವ್ನು ಯಾವುದಲ್ಲೂ ಯಶಸ್ವಿ ಆಗಬಾರ್ದು ಅಂತೇಳಿ ಮಾಟ ಮಂತ್ರ ತಂತ್ರಗಳನ್ನು ಮಾಡ್ತಾರೆ. ಯಾರು ತಮ್ಮ ಕ್ಷೇತ್ರದಲ್ಲಿ, ಅದು ನಾಟಕ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಜ್ಯೋತಿಷ್ಯ ಆಗಿರ್ಬೋದು, ವಾಸ್ತು ಆಗಿರ್ಬೋದು, ಸೈಂಟಿಸ್ಟ್ ಆಗಿರ್ಬೋದು, ಒಳ್ಳೆ ಸ್ಪೋರ್ಟ್ಸಲ್ಲಿ ನಾವು ಇಂಪ್ರೂವ್ ಆಗಿ famous ಆಗಬೇಕು, ಒಳ್ಳೆ ಲೆಜೆಂಡ್ ಆಗಬೇಕು, ಒಳ್ಳೆ ಸೆಲೆಬ್ರಿಟಿ ಆಗಬೇಕು ಅನ್ನೋದಾಗಿದ್ದರೆ ಏನು ಮಾಡಬೇಕು? ಕೆಲವರು ನಮ್ಮ ಜಾತಕಕ್ಕೆ ಮಾಟಮಂತ್ರ ಮಾಡಿಸ್ಬಿಡ್ತಾರೆ, ಬೆಳಿಬಾರ್ದು, famous ಆಗಬಾರ್ದು ಅಂತ. ಕೆಲವರು ಅವನ ಆರೋಗ್ಯನೇ ಕೆಡಿಸ್ಬಿಡ್ತಾರೆ. ಅವ್ನು ಬೆಳೆದ್ರೆ ತಾನೇ ಚೆನ್ನಾಗಾಗೋದು, ಅವನ ಆರೋಗ್ಯನೇ ಕೆಡಿಸ್ಬಿಟ್ರೆ ಓದೋಕ್ಕೂ ಆಗಬಾರ್ದು, ಸ್ಪೋರ್ಟ್ಸ್ಗೆ ಹೋಗಬಾರ್ದು, ಡ್ಯಾನ್ಸ್ ಮಾಡಬಾರ್ದು, ಆ್ಯಕ್ಟಿಂಗ್ ಮಾಡಬಾರ್ದು ಅಂತೇಳಿ ಊಟದಲ್ಲಿ ಮದ್ದು ಹಾಕ್ಬಿಡ್ತಾರೆ. ಅವನು ಮುಖನೇ ವಿಕಾರ ಮಾಡಿಬಿಡ್ತಾರೆ.
ಅವನ ಹೈಟು ವೆಯ್ಟ್ನೇ ಹಾಳು ಮಾಡಿಬಿಡ್ತಾರೆ ಊಟದಲ್ಲಿ ವಿಷ ಹಾಕಿ, ಮದ್ದಾಕಿ. ಒಂದು ಮಾಟಮಂತ್ರ ಮಾಡ್ತಾರೆ, ಇಲ್ಲ ಊಟದಲ್ಲಿ ಮದ್ದು ಹಾಕ್ಬಿಡ್ತಾರೆ, ಇಲ್ಲ ಅಂದರೆ ದೃಷ್ಟಿದೋಷ, ಅಯ್ಯೋ ಏನು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀಯ, ಅಯ್ಯೋ ಏನು ಚೆನ್ನಾಗಿ ಆಡ್ತೀಯ, ಏನು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ, ಅಯ್ಯೋ ಏನು ಚೆನ್ನಾಗಿ ಕೆಲಸ ಮಾಡ್ತಾನೆ, ದೃಷ್ಟಿ. ಇಲ್ಲ ಅವ್ನು ಮಾಡೋ ಕೆಲಸಕ್ಕೆ ಏನಾದ್ರು ಒಂದು ಅಡೆತಡೆಗಳು, ಥ್ರೆಟ್ಸು, ಬ್ಲ್ಯಾಕ್ಮೇಲ್ ಮಾಡೋದು, ಈ ಥರದ್ದೆಲ್ಲ ಮಾಡ್ತಿರ್ತಾರೆ. ಇದರಿಂದ ಹೊರಗೆ ಬರೋದು ಹೇಗೆ? ಇದನ್ನೆಲ್ಲ ಹೊರಗಾಕಿ ನಾವು ಮೇಲೆ ಪ್ರಬುದ್ಧಮಾನವಾಗಿ famous ಆಗಬೇಕು ಅಂತಂದರೆ ಏನು ಮಾಡಬೇಕು? ಸೂರ್ಯ ತಂತ್ರಸಾರ ಅಂತ ಒಂದು ತಂತ್ರಸಾರ ಇದೆ. ಅದ್ರಲ್ಲಿ ಬರೀ ಸೂರ್ಯ ಸಿದ್ಧಾಂತದ ಬಗ್ಗೆ ಮಾತಾಡ್ತಾರೆ. ಅದರಲ್ಲಿ ಕಣ್ಣಿನ ದೃಷ್ಟಿ ಇಂಪ್ರೂವ್ ಮಾಡೋದು ಹೇಗೆ, ಕೂದಲು ಉದುರೋಗ್ತಿರೋದನ್ನ ಬೆಳೆಸೋದು ಹೇಗೆ, ಆರೋಗ್ಯದಲ್ಲಿರೋ ತೇಜಸ್ಸನ್ನು ಹೆಚ್ಚಿಸೋದು ಹೇಗೆ, ಕಾಯಿಲೆಯಿಂದ ಹೊರಗೆ ಬರೋದು ಹೇಗೆ. ಸೂರ್ಯ ಆರೋಗ್ಯ ಕೊಡುವಂಥ ಗ್ರಹ. ಸೂರ್ಯ ನಮ್ಮ ಒಂದು ಪ್ರಸಿದ್ಧಿಯನ್ನು, ಏಳಿಗೆಯನ್ನು, ಯಶಸ್ಸನ್ನು ಬೆಳೆಸುವಂಥ ಗ್ರಹ. ಆ ಸೂರ್ಯ ತಂತ್ರಸಾರದಲ್ಲಿ ಒಂದು ಮುದ್ರೆ ಇದೆ, ಒಂದು mantra ಇದೆ, ಒಂದು tantra. ಏನದು? mudra ಫಿಸಿಯೋಥೆರಪಿ. ನೋಡಿ, ಎಲ್ಲ ಬೆರಳನ್ನು ಚೆನ್ನಾಗಿ ಅರಳಿಸ್ಕೊಳ್ಳಿ, 5 ಬೆರಳನ್ನು ಬಲಗೈಲು ಹಾಗೆ ಮಾಡ್ಕೊಳ್ಳಿ, ಒಂದ್ರ ಮೇಲೆ ಒಂದು ಹಿಂಗೆ ಇಟ್ಬಿಡಿ ಸಾಕು. ಹೀಗೆ ಇದು ಸೂರ್ಯ ಥರ ಕಾಣುತ್ತೆ. ಒಂದ್ರ ಮೇಲೆ ಒಂದಿಗೆ ಹೆಬ್ಬೆಟ್ಟು ಹೊರಗಡೆ ಇರಲಿ, ಹೀಗೆ ಒಂದಕ್ಕೊಂದು ಮೇಲೆ ಈ ರೀತಿ ಜೋಡಿಸ್ಬೇಕು. ಇನ್ನೊಂದ್ಸಲ ಹೀಗೆ ಮಾಡ್ಕೊಳ್ಳಿ, ಒಂದು ಮೇಲೆ ಒಂದು ಹಿಂಗೆ ಇಟ್ಬಿಡಿ. ಹೀಗೆ ಇಟ್ಕೊಂಡು ಪೂರ್ವಕ್ಕೆ ಮುಖ ಮಾಡಿಕೊಂಡು ಅಥವಾ ಪಶ್ಚಿಮಕ್ಕೆ ಮುಖ ಮಾಡಿಕೊಂಡು ಓಂ ಆದಿತ್ಯಾಯ ವಿದ್ಮಹೇ ಮಾರ್ತಾಂಡಾಯ ಧೀಮಹಿ ತನ್ನೋ ಭಾನುಃ ಪ್ರಚೋದಯಾತ್. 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 ಓಂ ಆದಿತ್ಯಾಯ, ಆದಿ ಅಂದರೆ ಮೂಲ, ಪ್ರಾರಂಭ. ನಾವು ಬೆಳೆಯೋಕ್ಕೆ ಪ್ರಾರಂಭ ಮಾಡಿದಾಗ ಹಲವಾರು ಜನ ದೃಷ್ಟಿದೋಷ, ಶತ್ರುಗಳು, ಮಾಟಮಂತ್ರ ತಂತ್ರ ಪ್ರಯೋಗಗಳು ಇವೆಲ್ಲ ಬಾಧೆಗಳನ್ನು ಸೃಷ್ಟಿ ಮಾಡ್ತಾರೆ. ನಾವು ಬೆಳೆಯೋಕ್ಕಾಗ್ತಾ ಇಲ್ಲ ಅಂತ, ಪ್ರಸಿದ್ಧಿ ಆಗ್ತಾ ಇಲ್ಲ ಅಂತ. ಮಾರ್ತಾಂಡಾಯ ಧೀಮಹಿ, ಅದನ್ನು ಧ್ವಂಸ ಮಾಡಿ ಯಶಸ್ಸನ್ನು ಕೊಡುವಂಥ ಮಾರ್ತಾಂಡ ಅಂತ ಭಾನು. ಭಾನು ಅಂದರೆ ಸೂರ್ಯ. ಆ ಸೂರ್ಯ ನನ್ನಲ್ಲಿ ನಿನ್ನ ಶಕ್ತಿ, ತೇಜಸ್ಸು, ಓಜಸ್ಸನ್ನು ಬೆಳೆಸು ಅನ್ನೋದನ್ನು ಹೇಳಿ ಇದು ಸೂರ್ಯ ಗಾಯತ್ರಿ mantra. ಓಂ ಆದಿತ್ಯಾಯ ವಿದ್ಮಹೇ ಮಾರ್ತಾಂಡಾಯ ಧೀಮಹಿ ತನ್ನೋ ಭಾನು ಪ್ರಚೋದಯಾತ್. ಯಾರು ಈ mantra ದಿನ ಬೆಳಗ್ಗೆ ಸಂಜೆ ಪೂರ್ವ ಅಥವಾ ಪಶ್ಚಿಮ ಕೂತ್ಕೊಂಡು ಈ ಮುದ್ರೆ ಮಾಡಿ, mudra ಫಿಸಿಯೋಥೆರಪಿ, mantra ಸೌಂಡ್ ಥೆರಪಿ, tantra ಏನು, ದಿನನಿತ್ಯ ಬೆಳಗ್ಗೆ ಸೂರ್ಯನಿಗೆ mantra ಹೇಳಿದ್ಮೇಲೆ ಒಂದು ಬೊಕ್ಸೆ, 3 ಬೊಕ್ಸೆ ನೀರು, ಒಂದು ಬೊಕ್ಸೆ ನೀರು ಸೂರ್ಯನಿಗೆ ಅರ್ಘ್ಯ ಕೊಡಬೇಕು ಈ mantra ಹೇಳಿ. ಇನ್ನೊಂದು ಸಲ ತಗೊಳ್ಳಿ ಬೊಕ್ಸೆ ನೀರು ಕೊಡಬೇಕು. ನದಿ, ಸಾಗರ, ಸಮುದ್ರ, ನದಿಗಳಲ್ಲಿ ಸ್ನಾನ ಮಾಡೋಕೆ ಇದು ಮಾಡಬೇಕು. ಮನೆಯಲ್ಲಿ ಒಂದು ಉದ್ದಾರಣೆ ನೀರು ತಗೊಂಡು ಈ mantra ಹೇಳಿ ಸೂರ್ಯನಿಗೆ ಅರ್ಘ್ಯ ಕೊಟ್ಟರೆ 12 ಬಾರಿ ಅರ್ಘ್ಯ ಕೊಡಬೇಕು. 12 ಬಾರಿ ಗಾಯತ್ರಿ ಹೇಳಿದಾಗ ನಿಮ್ಮ ಜೀವನದಲ್ಲಿ ಯಾರೇ ಶತ್ರುಗಳಿರಲಿ ಬೆಳೆಯಕ್ಕೆ ಬಿಡ್ತಿಲ್ಲ ಅನ್ನೋರು, ಯಾವುದೇ ರೋಗ ಬಾಧೆಯೂ ಕೂಡ ನಮ್ಮ ಬೆಳೆಯಕ್ಕೆ ಬಿಡ್ತಿಲ್ಲ. ಒಳಗೆ ಅಸ್ತಮಾ, ಕ್ಯಾನ್ಸರು, ಫಿಟ್ಸು, ಏಡ್ಸ್ ಇವೆಲ್ಲ ನಮ್ಗೆ ಬೆಳೆಯೋಕೆ ಆಗ್ತಾ ಇಲ್ಲ, famous ಆಗೋಕ್ಕಾಗ್ತಿಲ್ಲ. ಆಮೇಲೆ ನನ್ನ ಮೇಲೆ ಇಲ್ಲದ ನಿಷ್ಠುರಗಳು, ಅಪಪ್ರಚಾರಗಳು ಮಾಡ್ತಿದ್ದಾರೆ, ನಾನು ಬೆಳೆಯೋಕ್ಕಾಗ್ತಿಲ್ಲ, ಬ್ಲ್ಯಾಕ್ ಮೇಲ್ ಮಾಡೋದು, ಏನೋ ಒಂದು ತೋರಿಸ್ಬಿಟ್ಟು ನೀವು ವೀಕ್ ಮಾಡಿಬಿಡೋದು, ಈ ಥರದ್ದೆಲ್ಲ ಜನ ನಮ್ಗೆ ಬೇಕು ಅಂತ ಬೆಳಿಬಾರ್ದು ಅಂತ ಹಲವಾರು ತಂತ್ರಗಳನ್ನು ಯೂಸ್ ಮಾಡ್ತಾರೆ. ಆ ತಂತ್ರಗಳೆಲ್ಲ ಮಾರ್ತಾಂಡಾಯ ಅಂದರೆ ಅದನ್ನೆಲ್ಲ ಧ್ವಂಸ ಮಾಡಿ ನನ್ನ ಧೈರ್ಯ, ಸ್ಥೈರ್ಯ, ತುಷ್ಟಿ, ಪುಷ್ಟಿ, ಯಶಸ್ಸನ್ನು ತುಂಬುವಂಥವನು ಸೂರ್ಯಗ್ರಹ. ಅದರಿಂದ ನಮ್ಮ ಜಾತಕದಲ್ಲಿ ಲಗ್ನಾಧಿಪತಿನೇ ಸೂರ್ಯ ಎಲ್ಲಿರ್ತಾನೋ ಅದೇ ಲಗ್ನ. ಲಗ್ನ ನಮ್ಮ ಹೈಟು, ವೆಯ್ಟು, ಕಲರು ನಮ್ಮ ಯಶಸ್ಸನ್ನು ಸೂಚನೆ ಮಾಡುತ್ತೆ. ಅದರಿಂದ ನಿತ್ಯ ನಮ್ಮ ಲಗ್ನಕ್ಕೆ ನಾವು ಶಾಂತಿ ಮಾಡ್ಕೋಬೇಕು ಅಂತಂದರೆ ಈ ಗಾಯತ್ರಿ mantra, mudra, tantra ಮಾಡಬೇಕು. ಅದಕ್ಕೆ ಹೇಳ್ತಾ ಇರ್ತೀನಿ, ಮನೆಗೊಬ್ಬ mudra ಮಾಡೋನು ಇರಬೇಕು, ಫಿಸಿಯೋಥೆರಪಿಸ್ಟ್, ಮನೆಗೊಬ್ಬ ಮಾಂತ್ರಿಕ, mantra ಹೇಳಿ ಹೇಳಿ ಮಂತ್ರದ ಶಕ್ತಿಯಿಂದ ತನ್ನನ್ನು ತಾನು ಗೆಲ್ಲಬೇಕು. ಎಲ್ಲ ಕಷ್ಟಗಳಿಂದ ಹೊರಬರಬೇಕು ಅಂದರೆ ಅವನು ಮಾಂತ್ರಿಕನಾಗಿರ್ಬೇಕು, ತಂತ್ರಗಳನ್ನು ಮಾಡಿ ಒಬ್ಬ ತಾಂತ್ರಿಕನಾಗಿರ್ಬೇಕು. ಯಂತ್ರಗಳನ್ನೆಲ್ಲ ಬರೆದು ಬರೆದು ನಮ್ಮನ್ನು ನಾವು ಸೇಫ್ಟಿ ಮಾಡಬೇಕು, ಮನೇನ, ನಮ್ಮನ್ನು, ನಮ್ಮ ವೆಹಿಕಲ್ಸ್ನ ಸೇಫ್ಟಿ ಮಾಡ್ಕೋಬೇಕು. ಮನೆಗೊಬ್ಬ ವೈದ್ಯನಿರಬೇಕು. ಆಗ ಈ ಜ್ಯೋತಿಷ್ಯ ಹತ್ರ ಹೋಗೋದು, ವಾಸ್ತು ಹತ್ರ ಹೋಗೋದು, ಹಾಸ್ಪಿಟ್ಲಿಗೆ ಹೋಗೋದು ಎಲ್ಲವೂ ತಪ್ಪುತ್ತೆ. ಆದರೆ ಪ್ರತಿಯೊಬ್ಬರು ಇವತ್ತಿನ ಸಮಾಜದಲ್ಲಿ ಇಂಥ ಕೆಟ್ಟ ಸಮಾಜ, ಮೋಸ, ವಂಚನೆ, ಅಸೂಯೆ ಮತ್ತು ಲಂಚ, ಕೊಲೆ, ಬೆದರಿಕೆಗಳಿರೋ ಈ ಸಮಾಜದಲ್ಲಿ ಯಾರಿಗೆ ಹಣಬಲ ಇಲ್ಲ, ಯಾರಿಗೆ MLA, MP, minister influence ಇಲ್ಲ, ಯಾರಿಗೆ ಜನಬಲ ಇಲ್ಲ, ಅಂಥವರೆಲ್ಲ ದೈವ ಬಲವನ್ನು ಪಡಿಬೇಕು. ದೈವ ಬಲ ಪಡಿಬೇಕಂದ್ರೆ ಈ mudra, mantra ಎಂಥ ತಂತ್ರನ ನಿರಂತರ ಪ್ರಾಕ್ಟೀಸ್ ಮಾಡ್ತಿರ್ಬೇಕು. ಆದ್ದರಿಂದ ಒಬ್ಬ ಮನುಷ್ಯ ಜಗತ್ತಿನಲ್ಲಿ ಪ್ರಸಿದ್ಧಿ ಆಗಬೇಕು ಅಂದರೆ ಅವನ ಲಗ್ನಾಧಿಪತಿ ಯಾರು, ಅವನ ಲಗ್ನ ಯಾವುದು, ಆ ರಾಶಿ, ಆ ಲಗ್ನಾಧಿಪತಿ ಅವ್ರು ಶಾಂತಿ ಆಗಬೇಕು ಅಂದರೆ ಈ ಸೂರ್ಯ ಗಾಯತ್ರಿ mantra ಹೇಳಬೇಕು. ಓಂ ಆದಿತ್ಯಾಯ ವಿದ್ಮಹೇ ಮಾರ್ಥಾಂಡಾಯ ಧೀಮಹಿ ತನ್ನೋ ಭಾನುಃ ಪ್ರಚೋದಯಾತ್. ಭಾಳ ವಿಶೇಷವಾದ mantra ಇದು. ಸೂರ್ಯತಂತ್ರ ಸಾರದಲ್ಲಿ ಹೇಳ್ತಾರೆ. ಸೂರ್ಯನಿಗೆ 48 ವೆರೈಟಿ ಗಾಯತ್ರಿ mantra ಹೇಳಿದ್ದಾರೆ ಸೂರ್ಯತಂತ್ರ ಸಾರದಲ್ಲಿ. ಅದೇ ಥರ 12 ಮಂತ್ರಗಳು ಅವನಿಗೆ 12 ಬಾರಿ ಅರ್ಘ್ಯ ಕೊಡು. ಓಂ ಮಿತ್ರಾಯ ನಮಃ, ರವಯೇ ನಮಃ, ಸೂರ್ಯಾಯ ನಮಃ, ಭಾನುವೇ ನಮಃ, ಖಗಾಯ ನಮಃ, ಪೂಷಣೇ ನಮಃ, ಹಿರಣ್ಯಗರ್ಭಾಯ ನಮಃ, ಮರೀಚೇ ನಮಃ, ಆದಿತ್ಯಾಯ ನಮಃ, ಸವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಭಾಸ್ಕರಾಯ ನಮಃ, ಸವಿತ್ರ ಶ್ರೀ ಸೂರ್ಯನಾರಾಯಣಾಯ ನಮಃ. ಈ 12 ಮಂತ್ರಗಳನ್ನು ಹೇಳೋದು ಒಂದೇ, ಇದೊಂದೇ ಗಾಯತ್ರಿ ಹೇಳೋದು ಒಂದೇ ಅಂತೆ. ಅಷ್ಟು ವಿಶೇಷವಾದ ಗಾಯತ್ರಿ. ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ. ಹುಡುಗರು, ಆ್ಯಕ್ಟಿಂಗ್ ಮಾಡೋರು, ಬಿಸ್ನೆಸ್ ಮಾಡೋರು, ಸೈಂಟಿಸ್ಟ್ಗಳು, ಸಾಫ್ಟ್ವೇರ್ ಇಂಜಿನಿಯರ್ಗಳು, ಯಾರ್ಯಾರು ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧಿ ಆಗಬೇಕು, Celebrity ಆಗಬೇಕು, ಎಕ್ಸ್ಪರ್ಟ್ ಆಗಬೇಕು ಅಂತ ಆಸೆ ಇದ್ದವರು ಇದು ದಿನನಿತ್ಯ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆನ ಯಾರು ನೋಡೋಕ್ಕಾಗಿಲ್ವೋ, ನಮ್ಮ Shirdi Sai Biksha Kendra ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ. ನೋಡಾದ್ಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. ಆ ಲಿಂಕ್ ನೋಡಿದ ತಕ್ಷಣ ನೀವು ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡಲ್ಲಿ ಕೂಡ ನಾವೆಲ್ಲ ಇನ್ಫಾರ್ಮೇಷನ್ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಯಾರಿಗೆ ಅಪಾಯಿಂಟ್ಮೆಂಟ್ಸ್ ಬೇಕಿತ್ತು ಅವರು www.lakshmisrinivas.in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟು ಯಾವ ಟೈಮ್ಗೆ ನೀವು ಬುಕ್ ಮಾಡ್ಕೊಳ್ಳಿ. ಬರ್ಬೇಕಾದ್ರೆ ನಿಮ್ಮ ಜಾತಕ ತೊಗೊಂಬನ್ನಿ. ಯಾರ್ಯಾರಿಗೆ ಕೆಲವು ವಾಸಿ ಆಗ್ತಿರೋಂಥ ಕಾಯಿಲೆಗಳಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂಥ ರಿಪೋರ್ಟ್ಸ್, ಮೆಡಿಕಲ್ ರಿಪೋರ್ಟ್ಸ್ ಅದು ತೊಗೊಂಬಂದರೆ ನಾವು ಮೆಡಿಕಲ್ ಆಸ್ಟ್ರಾಲಜಿ ಪ್ರಕಾರ ಅದಕ್ಕೆ ಪರಿಹಾರ ತಿಳಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನೇ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.